ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda. ನನ್ನ ಮತ್ತೊಂದು ಲಾಗ್ಗೆ ಎಲ್ರಿಗೂ welcome ಹೇಳ್ತಾ ಇದ್ದೀನಿ. ಇವತ್ತು ಭಾನುವಾರ, ಏನೋ ಇವತ್ತು ಸ್ವಲ್ಪ ಎದ್ದೊಳಕ್ಕೆ ಏನಿಲ್ಲ, ಒಂಚೂರು ಲೇಟಾಗಿ ಎದ್ದು ಬಿಟ್ಟಿದ್ದೀನಿ. ಇವಾಗ ಹೋಗಿ ಎಲ್ಲ ಕೆಲಸ ಮುಗಿಸ್ಬೇಕು. ಇವತ್ತು ಗೊತ್ತಲ್ಲ, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ, ತುಂಬ ವೇಟಿಂಗ್ ಸಾಯಂಕಾಲ ನೋಡೋದಕ್ಕೆ. ನನ್ನ ಪ್ರಕಾರ ಏನಿಲ್ವ, ಗಿಲ್ಲಿ ಗೆಲ್ಲೇಬೇಕು. ಓಟು ಏನೋ ನಿಮಗೆ ನಿನ್ನೆ ಎಲ್ಲ ಹೇಳಿರೋ ಪ್ರಕಾರ 37 ಕೋಟಿ ಎಷ್ಟಾಗಿದೆ ನೋಡೋಣ. ಇವತ್ತು 10 ಗಂಟೆ ಗಂಟೆ ವೋಟಿಂಗ್ ಓಪನ್ ಇರುತ್ತೆ, ಎಷ್ಟಾಗುತ್ತೆ ಅಂತ ನೋಡಬೇಕು, ಏನಾಗುತ್ತೆ ನೋಡೋಣ. ಯಾಕೆಂದರೆ ಹಣ ಬಲಣ ಜನ ಬಲಣ ಅಂತ ತುಂಬ ಹೊರಗಡೆ ಈ ಮಾತುಕತೆ ನಡೀತೈತೆ. ಏನಾಗುತ್ತೆ ನೋಡ್ಬೇಕು, ಕಾಯ್ದು ನೋಡೋಣ. ಇವತ್ತು ಸಾಯಂಕಾಲ ತುಂಬ ಬೇಗ ಕಾಯ್ತಾ ಇದ್ದೀನಿ, ಎಷ್ಟು ಬೇಗ ಆಗುತ್ತೋ ಬಿಗ್ ಬಾಸ್ ನೋಡೋದಕ್ಕೆ. ನೀವು ಎಲ್ಲ ನೋಡೋಣ. ಗಿಲ್ಲಿ ಗೆಲ್ಬೇಕಪ್ಪ, ಅಷ್ಟೇ ಸಾಕು. ಬೈಕ್ನ ಹೊರಗಡೆ ನಿಲ್ಲಿಸ್ಬಿಟ್ಟು ನೀರು ತರಕ್ಕೆ ಹೋಗ್ಬೇಕು. ಇನ್ನೊಂದು ಕ್ಯಾನ್ ನೀರೈತೆ, ಈ ನೀರನ್ನ ಮನೆಗೆ ಹಾಕಿ, ಇನ್ನೊಂದು ಕ್ಯಾನ್ ಅಲ್ಲೈತೆ. ಈ ಕ್ಯಾನಲ್ಲಿ ಒಂದು ಅರ್ಧ ನೀರು ಹಾಕಿದ್ರೆ ಒಂದು ಅರ್ಧ ಹೋಟ್ಲಿಗೆ ಆಯ್ತದೆ ಹೆಂಗೋ, ಅಲ್ಲಿಂದ ಬಿಸಿಲಿಂದ ಬರೋವರೆಗೂ. ಇನ್ನು ಒಂದು 2 ಕ್ಯಾನ್ ಹೋಗಿ ನೀರು ತಗೊಬಂದರೆ ಸಾಕು. ಈಗ ಬೈಕ್ ಹೊರಗಡೆ ನಿಲ್ಲಿಸ್ತೀನಿ ಇವಾಗ. ಇವತ್ತು ಬಿಸಿಲು ಮಾತ್ರ ಸಖತ್ತಾಗಿ ಹೊಡಿತೈತೆ ಬೆಳಬೆಳಗ್ಗೆನೆ. ಈ ಥರ ಪಾತ್ರೆ ಎಲ್ಲ ಸೀದೋದಾಗ ಉಜ್ಜಕ್ಕೆ ಬೇಜಾರಾಗೋಯ್ತದೆ. ಮುದ್ದೆ ನೀರು ಮಡಗಿದ್ದೀನಿ ಈಗ, ಏನು ಮಾಡೋಕ್ಕಾಗಲ್ಲ, ಗ್ಯಾಸ್ ಖಾಲಿ ಆದಾಗ ಇದೇ ಕತೆ. ನೋಡಿ ಹೆಂಗೆ ಕಾಣ್ತೈತೆ ಪಾತ್ರೆ, ಹೆಂಗೆ ಉಜ್ಜೋ ಸತ್ಯ ಹಿಂಸೆ ಆಗೋಯ್ತದೆ ಪಾತ್ರೆನ. ಗುರು ಮುದ್ದೆ ಎಲ್ಲ ಕಟ್ಟಾಯ್ತು ಇವಾಗ. ಇವಾಗ ಬಂದೆ ಗಾಡಿ ಎತ್ಕೊಂಡೋಗಿ ಐಟಮ್ ತುಂಬ್ಕೊಳ್ಳೋಕ್ಕೆ. ಈಗ ಓಡ್ಬೇಕು ಇವಾಗ. ಬೆಳಬೆಳಗ್ಗೆ ಇವತ್ತು ಬಸ್ಗೆ ಲಿಂಬೆಹಣ್ಣು ಹಾಕ್ಬಿಡುವೆ ಗುರು. ಚಿಕನ್ ಅಂಗಡಿಯಿಂದ ಚಿಕನ್ ತಗೊಬತ್ತಿದ್ದೆ ಹೋಟ್ಲಿಗೆ. ಬಸ್ಸನ್ನು ನಿಂತಿದ್ದ, ಕಾರನ್ನು ನಿಂತಿದ್ದ. ಸರಿ ಗ್ಯಾಪ್ ಆಯ್ತಲ್ಲ ಅಂತ ಮಧ್ಯದಲ್ಲಿ ತೋರ್ಸೋಕೆ ಹೋದೆ. ಬೋಳಿ ಮಗ ಅವನು ಬಸ್ಸನ್ನು ಮೂವ್ ಮಾಡಿಬಿಟ್ಟ. ನನಗೆ ಬೈತಾವನೆ, ಏನು ಮಾಡ್ತೀರಾ ಗೊತ್ತಿರೋರು ಅವರು ಇದೇ ಏರಿಯಾದಾರೆ. ಸುಮ್ಮನೆ ಅದೇ ಒಂಡೊಳಗೆ ಗೇಟಿಂದ ಒಂಡೊಳಗೆ ಫ್ರೀ ಬಸ್ ಐತೆ, ಅಲ್ಲಿ ಪ್ಯಾಸೆಂಜರ್ನ ಓಡಾಡ್ಸೋಕ್ಕೆ. ಅವರೇ ಗೊತ್ತಿರೋ ನಮ್ಮ ಹೋಟ್ಲು ಊಟಕ್ಕೂ ಬರ್ತಾರೆ. ಸರಿ ಅಂದ್ಕೊಂಡು ಸುಮ್ಮನಾದೆ. ಇವಾಗ ನನ್ನ ಹೆಂಡ್ತಿ ಹೇಳೋದು ತಮಾಷೆ ಅಂತೆ, ಚಿಕನ್ ತರೋ ಟೈಮಲ್ಲಿ ಹಂಗಾಗೈತೆ, ಭಯ ಆಗುತ್ತೆ ಇವತ್ತು ದಿನ ತುಂಬ ದೊಡ್ಡ ಅಮಾಸೆ ಥರ. ಅದಕ್ಕೆ ಒಂದು ಕಲ್ಲುಪ್ಪು ತಗೊಂಡು ಹೋಗು ಅಂತಂದು ಕಲ್ಲುಪ್ಪು ಕಟ್ಕೊಂಡು ಐಟಮ್ ಎಲ್ಲ ತುಂಬಿಕೊಂಡು ಹೋಗ್ಬೇಕು. ಅಮಾಸೆ ಬೇರೆ ಮರ್ತ್ಬಿಟ್ಟೆ. ಇವತ್ತು ಭಾನುವಾರ ನೋಡಿ ಹೆಂಗೋ ಚೆನ್ನಾಗಿ ಬಿಸ್ನೆಸ್ ಮಾಡೋಣ ಅಂದ್ಕೊಂಡೆ. ಇವತ್ತು ಅಮಾಸೆ, ಇವತ್ತು ಇನ್ನು ಬಿಸ್ನೆಸ್ ಇವತ್ತು ಇನ್ನೇನದು ಏನೋ ದೊಡ್ಡ ಅಮಾಸೆ ಥರ ಅಂತಿದ್ದು. ಬಿಸ್ನೆಸ್ ಇವತ್ತು ಕಡಿಮೆನೇ. ನೆನ್ನೆನೂ ಸ್ವಲ್ಪ ಬಿಸ್ನೆಸ್ ಕಡಿಮೆ ಆಯಿತು, ಸ್ವಲ್ಪ ಅಷ್ಟೊಂದು ಬಿಸ್ನೆಸ್ ಹಂಗೆ ಅಲ್ಲೇ ಮೊಬೈಲ್ ಕಂಟಿನ್ಯೂ ಚೆನ್ನಾಗಾಯಿತು, ಬೇಗ ಹೋಟ್ಲಲ್ಲಿ ಆಗಿಲ್ಲ. ಇನ್ನು ಇವತ್ತು ಅಮಾಸೆ ಅಂದರೆ ಎರಡು ಕಡೆನೂ ಆಗಲ್ಲ. ನಾನು ಆಲ್ಮೋಸ್ಟ್ ನೋಡೋಣ ಏನಾಗುತ್ತೆ, ಯಾಕಂದ್ರೆ ಹೇಳೋಕ್ಕಾಗಲ್ಲ ಒಂದೊಂದು ಸಲ, ನೋಡೋಣ. ಅಣ್ಣ ಅಣ್ಣ ಈ ಗಾಡಿ ತೆಗೀರಿ, ಹೋಟ್ಲ್ ಹಾಕ್ತೀವಿ ಹಂಗೆ.
ಗಾಡಿಗಳ ತೆಗ್ಸಾಯ್ತು, ಇವಾಗ ಹೋಟ್ಲ್ ಹಾಕ್ಬೇಕು. ಬೇಗನೆ ಬಂದಿದ್ದೀನಿ 11:30ಗೆ. ಇವತ್ತು ಅವ್ರಿಗೆ ಹೇಳ್ದಂಗೆ ಅಮಾವಾಸ್ಯೆ ಬೇರೆ, ನಂಗೆ ಅದೇ ಬೇಜಾರಾಯ್ತೈತೆ. ಯಾಕೆಂದರೆ ಸ್ವಲ್ಪ ಕಮಿಟ್ಮೆಂಟ್ಸ್ಗಳವೆ, ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಹೆಂಗೆ ಐತೆ ಹಂಗೆ ವ್ಯಾಪಾರ ಮಾಡ್ಕೊಂಡು ಹೋಗೋದು ಅಷ್ಟೇ. ಗುರು ಮುಗೀತು ಇವಾಗ ಬ್ರಿಡ್ಜ್ ಕೆಳಗಡೆ ಹೋಟ್ಲು ಹಾಕಿ. ಇನ್ನು ಇವತ್ತು ಬಿಸ್ನೆಸ್ ಅಂತೂ ಫುಲ್ಲು ಡಲ್ಲು. ಏನು ಮಾಡ್ತೀರಾ, ಬೇಜಾರಾಯ್ತದೆ, ಏನು ಮಾಡೋಕ್ಕಾಗಲ್ಲ. ಈಗ ಇನ್ನು ಹೊರಡೋಣ. ಈಗ ಹೋಟ್ಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಏನೇನು ಕೆಲಸಗಳವೆಲ್ಲ ನೋಡಬೇಕಲ್ಲ. ಈಗ ಹೋಟ್ಲ್ ಹತ್ರ ಹೋಗ್ತಿದ್ದೀನಿ. ಹೋಟ್ಲ್ ಹತ್ರಕ್ಕೆ ಹೋಗಿ ನಾವೆಲ್ಲ ಇಲ್ಲಿಂದ ತಗೊಂಡೋಗಿರೋ ಪ್ಲೇಟ್ಗಳವೆಲ್ಲ ತೊಳೆದ್ಬಿಟ್ಟು ರಿವರ್ಸು ಹೊಡಿವಾಗ ನೋಡ್ಕೋಬೇಕು, ಇಲ್ಲಾಂದರೆ ಬಂದು ಟೆಸ್ಟ್ ಮಾಡಿಬಿಡ್ತಾರೆ. ಏನು ಮಾಡ್ತೀರಾ? ಸೌಂಡ್ ಮಾತ್ರ ಬೆಂಕಿ ಹಂಗೆ. ಈ ಬ್ರಿಡ್ಜ್ ಕೆಳಗಡೆ ಹಾರ ನೋಡಿದ್ರೆ ಸಖತ್ತಾಗಿ ಕೇಳುತ್ತೆ, ಇನ್ನೂ ಸೌಂಡ್ ಜಾಸ್ತಿ ಕೇಳ್ತದೆ ಬ್ರಿಡ್ಜ್ ಕೆಳಗಡೆ. ಏನೋ ಒಂದು ಕುತೂಹಲಪ್ಪ, ಈಗ ಬಿಗ್ ಬಾಸ್ ನೋಡಬೇಕು ಸಾಯಂಕಾಲ. ಅದು ಕನ್ಫರ್ಮ್ ಆಗಂತೂ ಗೊತ್ತಿಲ್ಲ, ಬಟ್ ನನಗೆ ಕೇಳ್ಪಟ್ಟಿರೋ ವಿಚಾರ ಪ್ರಕಾರ ವಿನ್ನರ್ ಗಿಲ್ಲಿನೇ, ಅದು ಎಲ್ಲರಿಗೂ ಗೊತ್ತು ಹೊರಗಡೆ. ರನ್ನರ್ ಅಪ್ಗೆ ರಕ್ಷಿತಾ ಅಂತ ಆಲ್ಮೋಸ್ಟು ಗೊತ್ತಾಗೈತೆ ನನಗೆ. ಯಾರನ್ನ ಫ್ರೆಂಡ್ಸ್ ಹೇಳಿದ್ರು, ಅವರು ಎಷ್ಟು ತಿಳ್ಕೊಂಡಿದ್ರು ಗೊತ್ತಿಲ್ಲ, ಯಾವ ಕಡೆನೇನೋ ಗೊತ್ತಿಲ್ಲ. ರನ್ನರ್ ಅಪ್ ಆಗಿ ರಕ್ಷಿತಾ ಫಿಕ್ಸ್ ಅಂತ ಹೇಳಿದ್ರು, ನೋಡೋಣ. ಬಟ್ ನಿಜವಾಗ್ಲೂ ಈ ಸಲ ಬಿಗ್ ಬಾಸ್ನ ಎಷ್ಟು ಜನ ವೀಕ್ಷಣೆ ಮಾಡ್ತಾರೆ ಅಂದರೆ, ಸಾಯಂಕಾಲ ಕಾಯ್ತಿದ್ದಾರೆ ತುಂಬ ಜನ. ನಾನು ಕೇಳ್ಪಟ್ಟಂಗೆಲ್ಲ ನೋಡ್ದಂಗೆ ಎಷ್ಟೋ ಜನ ಹೊರಗಡೆ ಕೆಲಸಗಳಿದ್ರು ಪ್ಲ್ಯಾನ್ಗಳಿದ್ರು ಇವತ್ತೆಲ್ಲ ಕ್ಯಾನ್ಸಲ್ ಮಾಡ್ಕೊಬಿಟ್ಟವ್ರು. ಸಂಡೇ ಈವ್ನಿಂಗ್ ಎಲ್ಲೂ ಹೊರಗಡೆ ಹೋಗ್ಬಾರ್ದು, ಬಂದರೆ ಲೇಟ್ ಆಗ್ಬಿಡುತ್ತೆ. ಅದೊಂದೇನೋ ಕ್ಯೂರಿಯಾಸಿಟಿ, ನಾಳೆನೂ ನೋಡ್ಬೋದು, ಬಟ್ ಅದು ಇವತ್ತು ನೋಡೋದೇ ಒಂದು ಕ್ಯೂರಿಯಾಸಿಟಿ. ಲೈವ್ ಆಗಿ ಒಂದು ಆ ಟೈಮಿಂಗ್ಸಲ್ಲಿ ನೋಡೋದು ಇದೆಯಲ್ಲ, ಸಖತ್ ಚೆನ್ನಾಗಿರುತ್ತೆ. ನೋಡೋಣ ಏನಾಗುತ್ತೆ. ಯಪ್ಪ ದೇವರು, ಎಷ್ಟು ಕ್ರೇಜ್ ಐತೆ ಅಂದರೆ. ಆಮೇಲೆ ಬ್ರಿಡ್ಜ್ ಕೆಳಗಡೆ ಬೆಂಗಳೂರಿಂದ 3-4 ಜನ ಹುಡುಗರಲ್ಲಿ ಊಟಕ್ಕೆ ಬಂದಿರೋ ಬೈಕಲ್ಲಿ.
ಅವ್ರು ಹೇಳಿದ್ರು ತುಂಬ ಜನ ಬರ್ತಿದ್ದಾರೆ ಬೆಂಗಳೂರು ಕಡೆಯಿಂದ. ಎಲ್ಲರೂ ಎಲ್ಲ ಕರ್ನಾಟಕದ ಬಾವುಟ ಕಟ್ಕೊಂಡು ಗಿಲ್ಲಿದೆಲ್ಲ ಫೋಟೋ ಹಾಕ್ಕೊಂಡು ಕಾರ್ ಮೇಲೆ ಈ ಥರ ಅಂಟಿಸ್ಕೊಂಡು ತುಂಬ ಜನ ಬರ್ತಿದ್ದಾರಂತೆ. ನಾನು ವೀಡಿಯೋಗಳೆಲ್ಲ ನೋಡಿದೆ, ತುಂಬ ಜನ ಸೇರಿದ್ದಾರೆ ಬಿಗ್ ಬಾಸ್ ಮನೆ ಮುಂದೆ. ಏನಿದೆಯೋ ಜಾಲಿವುಡ್ ಸ್ಟುಡಿಯೋ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನಿದೆಯೋ ಭಯಂಕರ ಜನ ಸೇರೋರು ಮಾತ್ರ ಗುರು. ಆಮೇಲೆ ಕಟೌಟ್ಗಳು ಅಷ್ಟೇ ಒಸಿ ಹಾಕಿಲ್ಲ, ಗಿಲ್ಲಿ ಕಾವಿನ ಜೋಡಿ ಮಾಡಿ ಹಾಕ್ಬಿಟ್ಟವ್ರತ್ತ ಇಲ್ಲೇನೆ <laughs> ಸಖತ್ತಾಗಿ ಹಾಕಿದ್ದಾರೆ. ನೋಡೋಣ ಇನ್ನೇನು ಅಮ್ಮಮ್ಮ ಅಂದರೆ ಒಂದು 6-7 ಗಂಟೆ ಅಷ್ಟೊತ್ತಿಗೆ, 6-7 ಗಂಟೆ ಈ ಟೈಮ್ ಅಲ್ಲೇ ಒಂದು 4 ಗಂಟೆ ಆಗೈತೆ, 4 ಗಂಟೆ ಆಗೈತೆ, 4, 4:30. ಇನ್ನೇನು ಒಂದು 9, 9:30, 10 ಗಂಟೆಗೆಲ್ಲ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ. ಆದ್ರೂ ಇವಾಗ ಒಂದು ಪ್ರೋಮೋ ಮಾಮೂಲಿ ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡದಿಂದ. ಇನ್ನೆಲ್ಲ ಅಲ್ಲೆಲ್ಲ ಎಲ್ಲ ಯಾರ್ಯಾರು ಇದ್ದರು ಬಿಗ್ ಬಾಸ್ ಈ ಸೀಸನ್ ಕಂಟೆಸ್ಟೆಂಟ್ಗಳು ಅವರೆಲ್ಲ ಬಂದಿದ್ದಾರೆ. ನೋಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ. ನೋಡಬೇಕು ಏನಾಗುತ್ತೆ ಏನು ಕತೆ. ಡಾಗ್ ಸತೀಶ್ ಅವ್ರು ಬೇರೆ ಏನೇನೋ ಮಾತಾಡಾಕ್ಬಿಟ್ಟಿದ್ರು, ಹಿಂಗೆ ಹಂಗೆ ಗೆಲ್ಲಲ್ಲ, ಹೊರಗಡೆ ಬಂದಾಯ್ತು ಬಿಟ್ಟಾಯ್ತು, ಗೆದ್ರೆ ನಾನು ಪಾರ್ಟಿ ಕೊಡಿಸ್ತೀನಿ ಗಿಲ್ಲಿ ಅಂತೆಲ್ಲ ಹೇಳಿದ್ರು. ಬಿಸಿಲು ಹೊಡಿತೈತೆ ಕ್ಯಾಮ್ರಾ. ಡಾಗ್ ಸತೀಶ್ ಅದೇ ಹೇಳಿದ್ರು ಹಿಂಗೇನು ಗೆಲ್ಲಲ್ಲ ಅಂತ. ಈಗ ಅವರು ಬಂದವ್ರೆ. ಅಲ್ಲೇ ಪ್ರೋಮೋ ಯಾವುದೋ ವೀಡಿಯೋ ಬಂದಿದ್ದು ನೋಡಿದೆ, ಏನು ಹೇಳ್ತಾರೆ ಗೊತ್ತಾ, ಬಿಗ್ ಬಾಸ್ ಈ ಲಾಸ್ಟು ಗ್ರ್ಯಾಂಡ್ ಫಿನಾಲೆಗೆ ಬರೋದಕ್ಕೆ 10 ಲಕ್ಷ ಬಟ್ಟೆ ಅಂತ ಹಾಕಿರೋದವರು. 10 ಲಕ್ಷ ಬಟ್ಟೆ ಅಲ್ಲಪ್ಪ, ಆ ಕೋಟು ಕೋಟಿ 10 ಲಕ್ಷ ಅಂತ ಅವ್ರು ಹಾಕಿರೋ ಕೋಟು, ಬ್ಲ್ಯಾಕ್ ಕಲರ್ ಕೋಟ್ ಹಾಕಿದ್ದಾರೆ ನೋಡಿ, ಅದನ್ನ ಹೇಳಿರೋದು. ಇವನು ಕಾಕ್ರೋಚ್ ಹೇಳ್ತಾನೆ, ಅಯ್ಯೋ ಸರ್ ಬಿಡಿ ಸರ್, ನಾನು ಹಾಕಿರೋದು 3,000 ಅಷ್ಟೇ ಅಂತ. ಏನೋ ಆದ್ರೂ ನೋಡೋಣ, ಅಶ್ವಿನಿ ಮೇಡಮ್ ಯಾವ ಪ್ಲೇಸ್ ಬರುತ್ತೋ, ಥರ್ಡ್ ಪ್ಲೇಸ್ ಅಂತ ಹೇಳ್ತಿದ್ದಾರೆ, ಬಟ್ ಅದು ಕನ್ಫರ್ಮ್ ಇಲ್ಲ. ಬಟ್ ನನಗೆ ಗೊತ್ತಿರೋ 99% ರನ್ನರ್ ಅಪ್ ಅಂತೂ ರಕ್ಷಿತಾ, ವಿನ್ನರ್ ಅಪ್ ಅಂತೂ ಎಂಟರ್ ಬಿಗ್ ಬಾಸಲ್ಲಿ ಮೊದಲನೇ ಬಾರಿಗೆ ವಿನ್ನರ್ ಅಪ್ ಇವರೇ ಅಂತ 100ಕ್ಕೆ 100% ಹೇಳಿರೋದು. ನೋಡೋಣ. ಈಗ ನಾನು ಇಲ್ಲೇ ಇರೋದಲ್ಲ ವಂಡಲ ಗೇಟಿಂದ, ಅಲ್ಲಿ ಹೋಗ್ಬೋದಾಗಿ ಜಾಲಿವುಡ್ ಹತ್ರ. ನಾನು ಅಲ್ಲಿ ಅಂತ ನನ್ಗೆ ಹೋಗ್ಬೇಕಂತ ಅನಿಸ್ತೈತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ನಾನು. ಅಲ್ಲಿಗೆ ಹೋಗ್ಬಿಟ್ಟು ಯಾವ ಕ್ರೇಜ್ ನೋಡ್ಬೇಕಲ್ಲ, ಯಾಕೆಂದರೆ ಜನ ಒಸಿ ಜನ ಇರಲ್ಲ, ಕ್ರೇಜೆಲ್ಲ ನೋಡ್ಬೇಕಂತ ನನಗೂ ಅನಿಸ್ತಿತ್ತು. ಆದರೆ ಏನು ಮಾಡೋದು, ಇನ್ನು ಕೆಲಸ ಕಾರ್ಯಗಳು, ಹೋಟ್ಲಂದ್ರೆ ನಿಮಗೆ ಗೊತ್ತು ಕೆಲಸ. ಈಗ ಹೋಟ್ಲ್ ಹತ್ರ ಹೋಗಿ ಅಪ್ಪನ ರೆಸ್ಟಿಗೆ ಕಳಿಸ್ಬೇಕು, ಇವೆಲ್ಲನ ತೊಳೆದಾಕ್ಬಿಟ್ಟು ಪಾತ್ರೆಗಳೆಲ್ಲ ತೊಳಿಬೇಕು, ಇನ್ನೂ ಕೆಲಸಗಳವೆ, ಏನು ಮಾಡೋಕ್ಕಾಗಲ್ಲ. ಬಟ್ ಕಾಯ್ತಾ ಇದ್ದೀನಿ. ನನ್ನ ಹೆಂಡ್ತಿನೂ ಅದೇ ಹೇಳ್ತಿದ್ಲು, ಇವತ್ತು ಎಲ್ಲ ಬೇಗ ಕೆಲಸ ಮುಗಿಸ್ಕೊಂಡು ಬಂದ್ಬಿಡಮ್ಮ ನೋಡೋಣ ಅಂತ. ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸ ಬೇಗ ಮುಗಿಸ್ಬಿಟ್ಟು ಹೋಗಿ ನೋಡಬೇಕು. ನೋಡೋಣ, ಕಮೆಂಟ್ ಹಾಕಿ ನೀವು ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕಿತ್ತು. ಇನ್ನು ನಾನು ವೀಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ರಿಸಲ್ಟೇ ಬಂದಿರುತ್ತೆ ಅಷ್ಟೊತ್ತಿಗೆ. ನನಗಂತೂ ಗಿಲ್ಲಿನೇ ಗೆಲ್ಬೇಕಪ್ಪ, ನಮ್ಮ ಮನೇಲೆಲ್ಲ ಗಿಲ್ಲಿಗೆ ಸಪೋರ್ಟು, ನಾನು ನನ್ನ ಹೆಂಡ್ತಿರ ಫ್ಯಾಮಿಲಿ ಗಿಲ್ಲಿಗೆ ಸಪೋರ್ಟು. ಈಗ ಬಂದೆ ಹೋಟ್ಲ್ ಹತ್ರ, ಎಲ್ಲನೂ ಎತ್ತಿಕ್ತೀನಿ.
ಮನೆಗೆ ಹೋಗಿ ಇವಾಗ ಬಂದೆ. ನನ್ನ ಹೆಂಡತಿ ಬರ್ಗರ್ ಥರ ಮಾಡಿದ್ಲು, ಸಖತ್ತಾಗಿತ್ತು ಚಿಕನ್ ಬರ್ಗರು. ತಿನ್ಕೊಂಡು ಇವಾಗ ಬಂದು ನಮ್ಮ ಅಪ್ಪನ ರೆಸ್ಟಿಗೆ ಕಳಿಸಿ ಕುಂತಿದ್ದೀನಿ. 6 ಗಂಟೆಗೆ ಸ್ಟಾರ್ಟ್ ಅಂತೆ ಬಿಗ್ ಬಾಸು, ಕಾಯ್ಕೊಂಡು ಕುಂತಿದ್ದೀನಿ. ನಾನು ಫೋನಲ್ಲಿ ಯಾಕೋ ಜಿಯೋ ಸ್ಟಾರ್ ಬರ್ತಾಯಿಲ್ಲ ನಮ್ಮ ಅಪ್ಪನ ಫೋನ್, ಅದಕ್ಕೆ ಚಾರ್ಜ್ಗೂ ಹಾಕ್ಬಿಟ್ಟಿದ್ದೀನಿ, ಅಲ್ಲಿ ಚಾರ್ಜ್ಗೆ ಹಾಕಿ ಮಡಗಿದ್ದೀನಿ. ಇನ್ನು ನನ್ನ ಹೆಂಡ್ತಿ ಮತ್ತು ಅವ್ರ ಮೇಲೆ ಮನೇಲೇ ನೋಡ್ತಾರೆ. ಇನ್ನು ನಾನು ಹೋಟ್ಲಲ್ಲಿರೋದ್ರಿಂದ ನಮ್ಮ ಅಪ್ಪನ ಫೋನಲ್ಲಿ ನೋಡಬೇಕು. ಚಾರ್ಜ್ಗೆ ಹಾಕಿ ಮಡಗಿದ್ದೀನಿ. ಹೋಟ್ಲು ಬಿಸ್ನೆಸ್ ಎಲ್ಲ ನೋಡಿಕೊಂಡು ಬಿಗ್ ಬಾಸ್ ನೋಡಬೇಕು. ನಾ 5:30 ಇವಾಗ, ಇನ್ನು ಅರ್ಧ ಗಂಟೆ ಐತೆ, ಕಾಯ್ತಾ ಇದ್ದೀನಿ. ಎಷ್ಟು ಜನ ಕಾಯ್ತಾ ಇರ್ತಾರೆ ಗೊತ್ತಾ ಇದೇ ಥರ ಬಿಗ್ ಬಾಸ್ ನೋಡೋದಕ್ಕೆ. ಪ್ರೋಮೋ ಬಿಟ್ಟಿದ್ದಾರಲ್ಲ, ಅದರಲ್ಲಿ ಸ್ವಲ್ಪ ಅದನ್ನು ನೋಡಿದ್ರೆ ಏನು ಬೇಗ ಆದಷ್ಟು ಬೇಗ ಬರಲಪ್ಪ 6 ಗಂಟೆ ನೋಡಬೇಕು ಅನ್ನಿಸ್ತೈತೆ. ಈ ಸಲ ಬಿಗ್ ಬಾಸ್ ತುಂಬ ತುಂಬ ಇಷ್ಟದಿಂದ ನಾನು ನೋಡ್ತಾಯಿದ್ದೀನಿ. ನೋಡೋಣ ಬನ್ನಿ, ವೇಟ್ ಮಾಡ್ತಾಯಿದ್ದೀನಿ, ಸ್ಟಾರ್ಟ್ ಆಗಲಿ ಬೇಗ 6 ಗಂಟೆ. ಗುರು 6 ಗಂಟೆಗೆ ಇನ್ನು 10 ನಿಮಿಷ ಐತೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಬಿಗ್ ಬಾಸ್ ನೋಡಬೇಕು, ಇನ್ನು ಟೈಮ್ ಸಿಗಲ್ಲ, ಇನ್ನೆಲ್ಲ ಕೆಲಸಗಳೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ಲಾಗಲ್ಲಿ ಯಾರು ಗೆಲ್ತಾರೆ ಎಲ್ಲ ನಿಮಗೂ ಗೊತ್ತಾಗಿರುತ್ತೆ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ, ಎಲ್ರಿಗೂ ಬಾಯ್.